ಮನೆಯಿಂದ ಆಚೆ ಬರೋಷ್ಟರಲ್ಲಿ ಸುಳ್ಳು ಊರೆಲ್ಲ ಸುತ್ಕೊಂಡ್ಬಂದು ಬಾಗ್ಲಲ್ಲಿ ನಿಂತಿರುತ್ತಂತೆ. ಈಗ ಶಿವತಾಂಡವ ಪ್ರಾರಂಭ ಆಗಿದೆ. ಈಶ್ವರ ಮೂರನೇ ಕಣ್ಣನ್ನ ಬಿಟ್ಟಿದ್ದಾನೆ. ಅದರ ಒಂದು ಝಲಕ್ಕು ಮೊನ್ನೆ ಸೋಮವಾರ ಗೊತ್ತಾಯ್ತು. ಗೂಗಲ್ ಪೇ ಇದೆಯಾ, ಫೋನ್ ಪೇ ಇದೆಯಾ, ಸೂಟ್ ಕೇಸ್ಗಳು ಮನೆಗೆ ಬಂದಿರ್ಬೋದು. ನಾವು ಹಿಂದೂ ಅಂತ ಹೇಳಿದ ತಕ್ಷಣ ನಮ್ಗೊಂದಿಷ್ಟು ಪಟ್ಟ ಕಟ್ತಾರೆ. ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಈ ತರ ಮಾಡ್ಕೊಂಡ್ ಬರ್ತಿದ್ದ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಮಹಿಳೆಯರಿಗೆ ಅವಕಾಶನೇ ಇಲ್ಲ. ಕೆಟ್ಟವ್ರು ಬೇಗ ಒಂದಾಗ್ತಾರಂತೆ. ತಾಳ್ಮೆಗೂ ಕೂಡ ಒಂದು ಮಿತಿ ಅಂತ ಇದೆ. ಕಾನೂನು ಇವತ್ತು ತುಂಬಾ ಸ್ಟ್ರಾಂಗ್ ಇದೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಧರ್ಮಸ್ಥಳ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ ನಾಯಕಿ Sunitha Manjunath ಅವರಿದ್ದಾರೆ. ಬನ್ನಿ, ಅವರನ್ನ ನೇರವಾಗಿ ಮಾತನಾಡ್ಸೋಣ. ಮೇಡಮ್, ಈಗಾಗಲೇ ಏನು SIT ತನಿಖೆ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಖಂಡಿಸಿ ಧರ್ಮಸ್ಥಳ ಚಲೋವನ್ನು ಹಮ್ಮಿಕೊಂಡಿರುವಂಥದ್ದು. ಬಿಜೆಪಿ ನಾಯಕಿ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಯಾವಾಗಲೂ ಕೂಡ ಸತ್ಯಕ್ಕೆ ಭಯ ಇರೋದಿಲ್ಲ, ಸುಳ್ಳಿಗೆ ಭಯ ಜಾಸ್ತಿ. ಹಾಗಾಗಿ ನಮ್ಮಲ್ಲೊಂದು ಗಾದೆ ಇದೆ, ಯಾವಾಗಲೂ ಹಿರಿಯರು ಹೇಳ್ತಿರ್ತಾರೆ, ಸತ್ಯ ಮನೆಯಿಂದ ಆಚೆ ಬರೋಷ್ಟರಲ್ಲಿ ಸುಳ್ಳು ಊರೆಲ್ಲ ಸುತ್ಕೊಂಡ್ಬಂದು ಬಾಗ್ಲಲ್ಲಿ ನಿಂತಿರುತ್ತಂತಂದರೆ ಭಯ ಇರುತ್ತಲ್ಲ. ಹಾಗಾಗಿ ಈ ಪ್ರಕರಣನೂ ಕೂಡ ಹಾಗೇ ಇದೆ. ಹಾಗಾಗಿ ಯಾವತ್ತೂ ಸತ್ಯಕ್ಕೆ ಜಯ ಇದೆ. ನಾವೆಲ್ಲರೂ ಕೂಡ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡಿರೋಂಥವ್ರು. ಹಾಗಾಗಿ SIT ತನಿಖೆಯನ್ನು ಮಾಡಲಿ ಅಂತ ಹೇಳಿ BJP ಮಾತ್ರ ಅಲ್ಲ, ಎಲ್ಲ ಭಕ್ತರು ಜೊತೆಗೆ ಸ್ವತಃ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕೂಡ SIT ತನಿಖೆ ಆಗಬೇಕು. ಆದಾಗ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ತಪ್ಪಿತಸ್ಥರು ಅನ್ನೋದು ಗೊತ್ತಾಗುತ್ತೆ. ಇಲ್ಲಾಂದ್ರೆ ಇಷ್ಟು ದಿನ ನೋಡಿ ಏನಾಗ್ತಿತ್ತು, ಬರೀ ಬುರುಡೆ ಕತೆಗಳಾಯಿತು, ಊಹಾಪೋಹಗಳಾಯಿತು, ಅಂತೆ ಕಂತೆಗಳು ಅಂತ ಹೇಳಿ ಅವರೇ ಸೃಷ್ಟಿ ಮಾಡಿದಂತಹ AI video ಇಟ್ಕೊಂಡು ಜನರಿಗೆಲ್ಲೋ ಒಂದು ಕಡೆ ದಿಕ್ಕು ತಪ್ಪಿಸುವಂಥ ಒಂದು ಪ್ರಯತ್ನ ಆಯಿತು. ಆದರೆ ಇವತ್ತು ಎಲ್ಲೂ ಕೂಡ ಏನೂ ಅಸ್ಥಿಪಂಜರ ಸಿಗದೇ ಇರುವಂಥ ಸಂದರ್ಭದಲ್ಲಿ ಮತ್ತೊಂದು ಸ್ಟೋರಿ ಕ್ರಿಯೇಟ್ ಆಗ್ತಿದೆ. ಹಾಗಾಗಿ SIT ತನಿಖೆಯನ್ನು ನಾವೆಲ್ಲರೂ ಕೂಡ ಸ್ವಾಗತವನ್ನು ಮಾಡ್ತೀವಿ. ಮತ್ತು ಇನ್ನೂ ಹೆಚ್ಚಿನ ತನಿಖೆಗಳಾಗಲಿ, ಮತ್ತು ಏನು ಸತ್ಯ ಇದೆ ಅದು ಹೊರಗಡೆ ಬರಲಿ ಅನ್ನುವಂಥದ್ದು ಎಲ್ಲರ ಒಂದು ಅಭಿಪ್ರಾಯ ಆಗಿದೆ ಸರ್.
ಓಕೆ, ಇನ್ನ ಧರ್ಮಸ್ಥಳದ ವಿಚಾರವನ್ನ ಮಾತಾಡುವ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರ್ತೀರ ನೀವು. ಹಾಗಿದ್ರೆ ನೀವು ಸೌಜನ್ಯ ವಿರುದ್ಧನ, ನೀವೊಬ್ರು ಹೆಣ್ಣಾಗಿ ಯಾಕೆ ಈ ರೀತಿ ಮಾತಾಡ್ತೀರ ಅನ್ನುವಂಥದ್ದು, ಅಂದ್ರೆ ವಿಚಾರಗಳನ್ನು ತಿಳಿದುಕೊಳ್ಳೋದೇ ಕಮೆಂಟ್ಗಳನ್ನು ಮಾಡುವಂಥದ್ದು, ಮಾತಾಡುವಂಥದ್ದು, ಏನ್ ಹೇಳ್ತೀರಾ ಅವ್ರಿಗೆ, ನೀವೇನ್ ಹೇಳ್ತೀರಿ?
ಸರ್, ಯಾವಾಗಲೂ ಕೂಡ ಯಾವುದೇ ಒಂದು ವಿಷಯವನ್ನು ನಾವು ಅರ್ಥೈಸ್ಕೊಳ್ಬೇಕು ಅನ್ನುವಂಥದ್ದು ಮೊದಲನೇದು. ಕಣ್ಣಾರೆ ಕಂಡ್ರೂ ಕೂಡ, ಪ್ರತ್ಯಕ್ಷವಾಗಿ ಕಂಡ್ರೂ ಕೂಡ ಪರಂಪರಿಸಿ ನೋಡು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸಂಪೂರ್ಣ ವಿಷಯ ಗೊತ್ತಿಲ್ಲದೆ ಯಾವುದೋ ಒಂದು ಮ್ಯಾಟ್ರನ್ನ ಹೇಳಿದಾಗ ಅರ್ಧಕ್ಕೆ ಕಟ್ ಮಾಡಿ ಆ ವಿಷಯವನ್ನು ಮಂಡನೆ ಮಾಡಿದಾಗ ಅದು ತಪ್ಪು ಗ್ರಾಹಕಿಗೆ ಕಾಣುತ್ತೆ. ಹಾಗಾಗಿ ಈ ವಿಷಯನೂ ಕೂಡ ನಾವೆಲ್ಲರೂ ಕೂಡ ಸೌಜನ್ಯ ಪರ, ಅಂದರೆ ನ್ಯಾಯದ ಪರ. ಯಾರು ಅನ್ಯಾಯ ಮಾಡಿದರೆ ಅವರನ್ನು ಕಂಡುಹಿಡಿಬೇಕು, ಅವ್ರಿಗೆ ಶಿಕ್ಷೆ ಕೊಡಬೇಕು ಅನ್ನುವಂಥದ್ದು ನಾವೆಲ್ಲರೂ ಹೇಳ್ತಿರೋದು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದರೆ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನೀವು ಅವಮಾನವಾಗುವಂತಹ ರೀತಿ ಅಥವಾ ಅವ್ಯಾಚ ಶಬ್ದಗಳನ್ನ ಬಳಸಬೇಡಿ ಅಂದ ತಕ್ಷಣ ನಮಗೊಂದಷ್ಟು ಹೇಳ್ತಾರೆ, ಸೂಟ್ ಕೇಸ್ ಬಂತ ನಿಮಗೆ ರಾಜಕೀಯವಾದಂಥ ಕೀಳಿದೆ, ಅದಕ್ಕೋಸ್ಕರ Google pay ಇದೆಯಾ, ಫೋನ್ ಪೇ ಇದೆಯಾ, ಸೂಟ್ ಕೇಸ್ಗಳು ಮನೆಗೆ ಬಂದಿರ್ಬೋದು, ಹೀಗೆಲ್ಲ ಹೇಳ್ತಾರೆ.
PhonePe, Google Pay.
ಹಾಗಾಗಿ ನಾನು ಇದ್ರ ಮುಖಾಂತರ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀನಿ, ನಾವು ಹೆಣ್ಣಾಗಿ ಜೊತೆಗೆ ಮಾನವೀಯತೆ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ನ್ಯಾಯ ಬೇಕು ಅಂತ ಕೇಳುವಂಥದ್ದು ನಮ್ಮೆಲ್ಲರ ಹಕ್ಕಿದೆ. ಹಾಗಾಗಿ ಸೌಜನ್ಯ ಪರ ಇದ್ದೀವಿ. ಬಟ್ ಸೌಜನ್ಯದ ಇನ್ಸಿಡೆಂಟಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಗೆ ಕಂಡುಹಿಡಿತೀರಾ? ಕೇವಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿದೆ ಫ್ರೀಯಾಗಿ ಅಂತ ಹೇಳಿ ಮೊಬೈಲ್ ಇಟ್ಕೊಂಡು ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಏನೇನೋ ಕಮೆಂಟ್ ಹಾಕಿದ ತಕ್ಷಣ ನಾನು ನ್ಯಾಯ ಕೊಡ್ಸೋದಕ್ಕಾಗೋದಿಲ್ಲ. ಅದಕ್ಕೆ ಆದಂತಹ ಒಂದು ರೂಪುರೇಷೆಗಳಿದೆ, ಅದಕ್ಕೆ ಆದಂಥ ತನಿಖೆ ಇದೆ, ಅದಕ್ಕೆ ಆದಂತಹ ಕಾನೂನಿದೆ, ಕೋರ್ಟ್ ಇದೆ, ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸ್ತಾರೆ. ಸೊ ಇದೆಲ್ಲ ಆಗಬೇಕಲ್ಲ, ಇದೆಲ್ಲ ಆಗಬೇಕಾದ್ರೆ ಸಮಯ ಬೇಕಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ನ್ಯಾಯದ ಒಂದು ಕೋರ್ಟ್ ಮೇಲೆ ವಿಶೇಷವಾದಂಥ ನಂಬಿಕೆ ಇಟ್ಕೊಂಡಿರೋದು, ನ್ಯಾಯಾಂಗ ಖಂಡಿತ ನ್ಯಾಯ ಕೊಡುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ನಾವು ಸೌಜನ್ಯ ಪರ. ಸೊ ಯಾರು ತಪ್ಪಿತಸ್ಥರು ಅನ್ನುವಂಥದ್ದನ್ನ ಕಂಡುಹಿಡಲಿ ಅಂತ ನಾವು ಬಯಸ್ತೀವಿ ಸರ್.
Yes, okay. ಇನ್ನ ಧರ್ಮಸ್ಥಳದ ಪರವಾಗಿ ಮಾತನಾಡಿದ್ರೆ ಅಥವಾ ಹಿಂದೂ ಧರ್ಮದ ಪರವಾಗಿ ಮಾತನಾಡಿದ್ರೆ ನಿಮಗೆ ಎಷ್ಟು ಸೂಟ್ ಕೇಸ್ ಬಂತು ಅನ್ನುವಂಥದ್ದನ್ನ ಕೇಳುವಂಥ ಸಹಜ. ನಿಜವಾಗಿ ಏನಾದರೂ ಸೂಟ್ ಕೇಸ್ ಬರುತ್ತಾ ಏನು ಅಂತ?
ಸರ್, ನಾನೊಬ್ಬಳು ಭಾರತೀಯಳು ಅನ್ನೋದಕ್ಕೆ ನನಗೆ ಹೆಮ್ಮೆ ಇದೆ, ನಾನೊಬ್ಳು ಹಿಂದೂ ಅನ್ನೋದು ಕೂಡ ನನಗೆ ಹೆಮ್ಮೆ ಇದೆ. ಈಗ ನೋಡಿ, ಈ ಕ್ವಶನನ್ನು ಕೇಳ್ತಾರೆ, ಯೂಶಲಾಗಿ ಕೇಳ್ತಾರೆ, ನಾವು ನಮಗೂ ನ್ಯಾಯ ಅವ್ರಿಗೂ ನ್ಯಾಯ ನಾನು ಅಂತದ್ದು. ಈಗ ನಾವು ಹಿಂದೂ ಅಂತ ಹೇಳೋದ ತಕ್ಷಣ ನಮ್ಗೆ ಒಂದಿಷ್ಟು ಪಟ್ಟ ಕಟ್ತಾರೆ. ಆದರೆ ಬೇರೆ ಧರ್ಮದವರು ಅವ್ರ ಧರ್ಮದ ಬಗ್ಗೆ ಎಷ್ಟು ಮಾತಾಡ್ತಾರೆ. ಆ ಧರ್ಮದವರು ನಮ್ಮನ್ನು ಏನು ಬೇಕಾದ್ರೂ ಅನ್ಬೋದು, ಅಂದರೆ ನಮ್ಮ ಧರ್ಮವನ್ನು ಹೀಯಾಳಿಸ್ಬೋದು, ನಮ್ಮ ಧರ್ಮಾಧಿಕಾರಿಗಳನ್ನ ಬೈಬೋದು. ಈಗ ಈ ಪ್ರಕರಣದಲ್ಲೇ ಏನು ಧರ್ಮಸ್ಥಳದ ಒಂದು ಷಡ್ಯಂತ್ರ, ಒಂದು ಕುತಂತ್ರ ಏನು ನಡೆದಿದೆ, ಈ ಪ್ರಕರಣದಲ್ಲೇ ನಾವು ಸನ್ನಿವೇಶಗಳನ್ನ ನೋಡಿದಾಗ ಎಲ್ಲೋ ಒಂದು ಅಜ್ಞಾತವಾಸದಲ್ಲಿ ಕೂತ್ಕೊಂಡಿರುವಂತಹ ಒಬ್ಬ ಸಮೀರ ಅನ್ನುವಂಥ ಈಡಿಯಟ್ಟು ವಿಡಿಯೋ ಮಾಡಿಕೊಂಡು ಅವನಿಗೆ ಒಂದು ಸ್ವಲ್ಪ, ಸಮೀರ ಯಾರು, ಅವನ ಹಿನ್ನೆಲೆ ಏನು, ಅವನಿಗೆ ಒಬ್ಬ ಯೂಟ್ಯೂಬರ್ ಅಷ್ಟೇ, ಅವನಿಗೆ ಒಂದು ಲೈಕ್ಸ್ ಬರಬೇಕಿತ್ತು, ಪ್ರಚಾರ ಬೇಕಿತ್ತು, ಅವನಿಗೆ ಶೇರ್ ಹಾಕಬೇಕಿತ್ತು, ಅವನಿಗೊಂದು ಪ್ರಚಾರದ ಒಂದು ಹುಚ್ಚಿತ್ತು. ಹಾಗಾಗಿ ಇಷ್ಟು ದಿನ ಏನು ಮಾಡ್ಕೊಂಬರ್ತಿದ್ದ, ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಟ್ ಮಾಡ್ಕೊಂಬರ್ತಿದ್ದ, ವಶೀಕರಣ ಬೇಕೇ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಈ ಥರ ಮಾಡ್ಕೊಂಬರ್ತಿದ್ದ. ಇಂಥವನು ಏಕಾಏಕಿ ಬಂದು ಏನೋ ಮಹಿಳೆಗೆ ನ್ಯಾಯ ಬೇಕು ಅಂತ ಬಂದ. ಓಕೆ, ಅವನಿಗೆ ನಿಜವಾಗ್ಲೂ ಒಬ್ಬ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು, ಸಮಾಜದಲ್ಲಿ ಆಗ್ತಿರುವಂತಹ ಒಂದು ಕೆಟ್ಟ ಒಂದು ಪರಿಸ್ಥಿತಿಯನ್ನು ಹೋಗ್ಲಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇದ್ದಿದ್ರೆ ಅವನು ಬೇರೆ ವಿಡಿಯೋಸು ಮಾಡ್ಬೋದಿತ್ತಲ್ಲ. ಈಗ ಇದಕ್ಕಿಂತ ಹಿಂದೆ ನಾನು ಈ ವಿಷಯನ ಆ ಟಾಪಿಕ್ಕಿಗೆ ಲಿಂಕ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಕೇರಳದ ಫೈಲ್ಸ್ ಅನ್ನುವಂತಹ ಒಂದು ನೈಜ ಕಥೆಗಳ ಒಂದು ಮೂವಿ ಬಂತು, ಅಂದರೆ ನೈಜ ಕಥೆಗಳು ಅಲ್ಲಿ ನಡೆದಿರೋಂಥ ಇನ್ಸಿಡೆಂಟ್, ಅದ್ರ ಬಗ್ಗೆ ನೀನು ಯಾಕಪ್ಪ ವಿಡಿಯೋ ಮಾಡಲಿಲ್ಲ? ನಿಂದೇ ಧರ್ಮದ ಮಸೀದಿಗಳಲ್ಲಿ, ದರ್ಗಾಗಳಲ್ಲಿ ಅನೇಕ ಅತ್ಯಾಚಾರಗಳಾಗಿದೆ ಅನ್ನುವಂತಹ ವಿಷಯಗಳು ಎಲ್ಲ ಕಡೆ ಚರ್ಚೆ ಆಯಿತು. ಅದ್ರ ಬಗ್ಗೆ ನೀನು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂತ ನೀನು ಯಾಕೆ ಜಗಳ ಮಾಡಲಿಲ್ಲ ಅಥವಾ ನೀನು ವಿಡಿಯೋ ಮಾಡಲಿಲ್ಲ?
ಮತ್ತು ನಿಮ್ಮದೇ ಧರ್ಮದ ಮುಸ್ಲಿಂ ಧರ್ಮದ ಮಹಿಳೆಯರಿಗೆ ಸಮಾನವಾದಂಥ ಒಂದು ಸ್ಥಾನಮಾನ ಸಿಗ್ತಿಲ್ಲ, ಅದ್ರ ಬಗ್ಗೆ ಯಾಕೆ ಮಾಡಲಿಲ್ಲ? ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಮಹಿಳೆಯರಿಗೆ ಅವಕಾಶನೇ ಇಲ್ಲ, ಅದ್ರ ಬಗ್ಗೆ ನೀನು ಯಾಕೆ ವಿಡಿಯೋ ಮಾಡಲಿಲ್ಲ? ಅಂದರೆ ಸಮಾನತೆ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಬೇಕಾಗಿರುವಂಥ ನ್ಯಾಯ ಕೇಳೋದಕ್ಕೆ ನೀನು ಅದೆಲ್ಲ ಮಾಡಬೇಕಿತ್ತಲ್ಲ, ಅದು ಯಾವುದೂ ಮಾಡಲಿಲ್ಲ. ಕೇವಲ his target is only ಹಿಂದೂಗಳು, ಹಿಂದೂ ಧರ್ಮ, ಹಿಂದೂ ದೇವಸ್ಥಾನಗಳು, ಅದರಲ್ಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿರುವಂತಹ ದೇವಸ್ಥಾನಗಳ ಮೇಲೆ ಮಾತ್ರ ಟಾರ್ಗೆಟ್ ಮಾಡ್ದ. ಯಾಕೆ ಅಂದರೆ ಹಿಂದೂಗಳು ತುಂಬ ಹೃದಯವಂತರು, ಸಹನಶೀಲರು, ಎಲ್ಲವನ್ನ ಕೇಳಿಸ್ಕೊಂಡು ಜೊತೆಗೆ ಎಲ್ಲರನ್ನೂ ಕರ್ಕೊಂಡು ಹೋಗೋಣ ಅನ್ನುವಂಥ ಒಂದು ಭಾವನೆ ಇದೆ. ಇದೇ ಮಾತನ್ನು ಏನು ನಾವೆಲ್ಲರೂ ಕೂಡ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷವಾದಂಥ ಒಂದು ನಂಬಿಕೆ ಜೊತೆಗೆ ಒಂದು ಅಪಾರವಾದಂಥ ಭಕ್ತಿ ಇದೆ ಸರ್. ಇವತ್ತು ಸರ್ಕಾರ ಮಾಡುವಂಥ ಎಲ್ಲ ಕೆಲಸಗಳನ್ನ ಧರ್ಮಸ್ಥಳ ಪ್ಯಾರಲಲ್ಲಾಗಿ ಮಾಡ್ತದೆ. ಸಮಾಜದ ಒಂದು ಸರ್ವಾಂಗೀಕರಣಕ್ಕಾಗಿ, ಸಮಾಜದ ಒಂದು ಏಳಿಗೆಗಾಗಿ, ಮಹಿಳೆಯರ ಒಂದು ಆತ್ಮನಿರ್ಭರ ಭಾರತಕ್ಕಾಗಿ, ಆಕೆ ಒಂದು ಇಂಡಿಪೆಂಡೆಂಟ್ ಆಗಿ ಲೈಫ್ ಕಟ್ಕೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ಅವರಿಗೆ ಒಂದು ಆರ್ಥಿಕ ನೆರವಿರ್ಬೋದು, ಜೊತೆಗೆ ಉಚಿತ ಸಾಮೂಹಿಕ ಮದುವೆಗಳು, ದಾನಗಳಲ್ಲಿ ಶ್ರೇಷ್ಠವಾದಂಥ ದಾನ, ಅನ್ನದಾನ, ವಿದ್ಯಾದಾನ, ಆರೋಗ್ಯದಾನ ಎಲ್ಲವನ್ನ ನಡ್ಕೊಂಬಂದಿದೆ. ಸೊ ಧರ್ಮಾಧಿಕಾರಿಗಳಂದ್ರೆ ನಮ್ಮ ಪ್ರಕಾರ ಒಬ್ಬರು ದೇವರ ಸ್ವರೂಪದಲ್ಲಿ ನಾವು ನೋಡ್ತೀವಿ. ಅವ್ರ ಬಗ್ಗೆ ಈತ ನಕಲಿ ದೇವಮಾನವ ಅಂತ ಹೇಳಿ ಖಂಡಿಸ್ದ. ಇದೇ ಮಾತನ್ನ ಅವನ ಧರ್ಮದ ಒಬ್ಬ ಹಿರಿಯರ ಬಗ್ಗೆ ಹೇಳಿದ್ರೆ ಸುಮ್ಮನೆ ಇರ್ತಿದ್ರಾ? ಏನು ಮಾಡ್ತಿದ್ರು ಸರ್? ಅವರು ಮೊದಲೇ ಹೇಳೋದು ನಿನ್ನ ಶಿರಚ್ಛೇದನವನ್ನು ಮಾಡು, ನಿನ್ನನ್ನು ಕಟ್ ಮಾಡು ಅಂತ ಹೇಳ್ತಾರೆ. ಸೊ ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾನೆ. ಆದರೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮದ ಹಿರಿಯರ ಬಗ್ಗೆ ಏನೇ ಮಾತಾಡಿದ್ರು ಕೂಡ ಸುಮ್ಮನೆ ಇರ್ತೀವಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅವನು ಈ ಥರ ಎಲ್ಲ ಮಾಡ್ಕೊಂಬಂದ. He did only for his publicity. ಜೊತೆಗೆ ನಮ್ಮ ಜನನೂ ಕೂಡ ಯೂಶಲಿ ಒಂದು ಮಾತು ಹೇಳ್ತಾರೆ ಸರ್, ಕೆಟ್ಟವ್ರು ಬೇಗ ಒಂದಾಗ್ತಾರಂತೆ. ಒಂದು ಯಾವುದೊಂದು ಸನ್ನಿವೇಶ ಆದ ತಕ್ಷಣ ಕೆಟ್ಟವ್ರು ಬೇಗ ಒಗ್ಗಟ್ಟಾಗ್ತಾರೆ. ಬಟ್ ಒಳ್ಳೆಯವ್ರು ಏನಂದರೆ ನೋಡೋಣ ಬಿಡು, ಅಯ್ಯೋ ಪಾಪ ಬಿಡು ಅನ್ನುವಂಥ ಒಂದು ಉದಾಸೀನತೆ ಅಥವಾ ನಡೆಯುತ್ತೆ ಬಿಡು ಪಾಪ ನೋಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾರೆ. ಇದನ್ನ ಅಡ್ವಾಂಟೇಜ್ ತಗೊಂಡು ಇವತ್ತು ಈ ಪ್ರಕರಣವನ್ನ ಇಷ್ಟು ಷಡ್ಯಂತ್ರ ಅಥವಾ ಈ ಕುತಂತ್ರದ ಒಂದು ರೂವಾರಿ ಅಂದರೆ ಇದನ್ನ ಎಷ್ಟು ದೊಡ್ಡ ಮಾಬ್ ಕ್ರಿಯೇಟ್ ಮಾಡೋ ಜನಗಳಲ್ಲಿ ಅಂದರೆ ಆ ಯೂಟ್ಯೂಬರ್ ಮಾತ್ರ ನಂಬ್ಕೊಂಡು ಇವತ್ತು ನಮ್ಮ ಸಮಾಜದಲ್ಲಿರುವಂತಹ ಅನೇಕ ಜನ, ಈವನ್ ಭಕ್ತಾದಿಗಳಿರ್ಬೋದು ಅಥವಾ ಭಕ್ತಾದಿಗಳಿಗಿಂತ ಹೆಚ್ಚಾಗಿ ಎಡಚರಿಗಳು, ನಗರದ ನಕ್ಸಲರು ಮತ್ತು SDPI ಕಾರ್ಯಕರ್ತರು, ಬೆಂಬಲಿತರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿದ್ರು. ಅವ್ರಿಗೂ ಇದಕ್ಕೂ ಏನು ಉದ್ದೇಶ? ಅವ್ರು ಯಾಕೆ ಇದಕ್ಕೆ ಸಪೋರ್ಟ್ ಮಾಡಬೇಕಿತ್ತು? So it's totally cleared. ಇದಕ್ಕಿಂತ ಮುಂಚೆ ತಿರುಪತಿಯಲ್ಲಾಯಿತು, ಶನಿ ಸಿಂಗಾಪುರ ಆಯಿತು, ಇಶಾ ಫೌಂಡೇಶನ್ ಆಯಿತು, ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಆಯಿತು. ಅಂದರೆ ಇವರ ಟಾರ್ಗೆಟ್ ಇರುವಂಥದ್ದು ಹಿಂದೂ ಧರ್ಮದ ಪವಿತ್ರ ಒಂದು ದೇವಾಲಯಗಳೇನಿದೆ ಅದನ್ನು ಹಾಳು ಮಾಡಬೇಕು, ಅವರ ಹೆಸರನ್ನ ಹಾಳು ಮಾಡಬೇಕು ಅನ್ನೋದೇ ಟಾರ್ಗೆಟ್ಟು. ಸೊ ಇವ್ನಿಗೆ ಇನ್ನೂ ಒಂದು ಹೆಜ್ಜೆಗೆ ಹೋಗ್ಬೇಕಾದ್ರೆ ಮೊನ್ನೆ ಇತ್ತೀಚೆಗೆ 2 days back ಏನೋ ನಾವು ನ್ಯೂಸ್ ಪೇಪರಲ್ಲಿ ಓದ್ತಾ ಇದ್ವಿ, ದೆಹಲಿಯಲ್ಲಿ 69 ವರ್ಷದ ತಾಯಿ, ತನ್ನ ಸ್ವಂತ ತಾಯಿ, ಅದರಲ್ಲೂ ವಿದ್ಯಾವಂತ ತಾಯಿಯನ್ನು 35 ವರ್ಷದ ಒಂದು ಮಗ, ಸ್ವಂತ ಮಗ 2 ಸಲ ರೇಪ್ ಮಾಡಿ ಇದು ನಿಂಗೆ ದೇವರು ಕೊಡ್ತಿರುವಂಥ ಶಿಕ್ಷೆ ಅಂತ ಹೇಳ್ತಾನೆ. ಯಾರು? ಫಿರೋಜ್ ಅನ್ನುವಂತಹ ಒಂದು ವ್ಯಕ್ತಿ. ನಾವು ತಾಯಿನ ದೇವರು ಅಂತ ಪೂಜಿಸ್ತೀವಿ. ಸೊ ತಾಯಿನೇ ಆ ಥರ ಮಾಡಿದಂಥ ಒಂದು ಹುಚ್ಚ ಅಥವಾ ಹೀನಾಯ ಮನಸ್ಸು ತೀರುವಂಥ ವ್ಯಕ್ತಿ ಬಗ್ಗೆ ನೀನು ವಿಡಿಯೋ ಮಾಡಿ ಬಿಡಬೇಕಿತ್ತಲ್ಲ, ನೀನು ಯಾಕೆ ಅದನ್ನು ಮಾಡಲಿಲ್ಲ? ಬಟ್ ನೀನು it's very clear, ಎಲ್ಲರ ಮುಂದೆ ಇವತ್ತು ಜಗತ್ ಜಾಹರಣ ಆಗಿದೆ, ಎಲ್ಲರ ಮುಂದೆ ಸಾಕ್ಷಿಗಳು ಕೂಡ ಸಿಕ್ಕಿದೆ. ಅಂದರೆ ನೀನು ಹೇಳ್ತಿರುವಂತಹ ಎಲ್ಲ ಕಥೆನೂ ಕೂಡ ಕಟ್ಟುಕತೆ ಅನ್ನುವಂಥದ್ದು ಇವತ್ತು ಪ್ರೂವ್ ಆಗಿರುವಂಥದ್ದು ಸರ್.
ಹಿಂದೂಗಳು ಹಾಗಾದ್ರೆ ಸೈಲೆಂಟ್ ಆಗಿದಾರಂತನಾ ಅಥವಾ ಏನು ಅಂತ ಹೇಳಿ ಇದರ ಉದ್ದೇಶ? ಯಾಕಂದ್ರೆ ಈ ರೀತಿ ಈಗ ಮಾಡುವಂಥದ್ದು ಅಥವಾ ಧರ್ಮದ ವಿರುದ್ಧ ಯಾವುದೋ ಒಂದು ವಿಚಾರನ ಇಟ್ಕೊಂಡು ಒಂದು ಪಂಗಡವನ್ನ ತುಳಿಯುವಂಥದ್ದು ಅಥವಾ ಧರ್ಮದ ವಿರುದ್ಧ ಅವಹೇಳನಕಾರಿ ಮಾತಾಡುವಂಥದ್ದು ಯಾಕೆ ಅಂತ ಹೇಳಿ ಎಲ್ಲೊಂದು ಕಡೆ ಹಿಂದೂಗಳು ಸೈಲೆಂಟ್ ಆಗಿದಾರಂತನಾ ಅಥವಾ ಏನೂ ಮಾಡಲ್ಲ ಸಹಿಸ್ಕೊಳ್ತಾರ ಅನ್ನುವಂಥದ್ದು ಹೇಗೆ?
ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾನು ಆಗಲೇ ಹೇಳಿದೆ, ಹಿಂದೂಗಳು ಸಹನಾಶೀಲರು ಮತ್ತು ಒಂದು ಸ್ವಲ್ಪ ತಾಳ್ಮೆಯಿಂದ, ಜೊತೆಗೆ ಏ ನಮ್ಮವರಪ್ಪ ತಿದ್ಕೊಂತಾರೆ, ಒಂದು ಅವಕಾಶ ಕೊಡೋಣ ಮತ್ತೊಂದು ಅವಕಾಶ ಕೊಡೋಣ ಅಂತ ಹೇಳಿ ತಾಳ್ಮೆಯಿಂದ ಸಮಾಜವನ್ನು ಕಟ್ಟುವಂತಹ ಒಂದು ಸ್ಥಿತಿ ಅಥವಾ ಸಮಾಜವನ್ನು ಒಂದು ಉನ್ನತ ಸ್ಥಿತಿಗೆ ತಗೊಂಡು ಹೋಗ್ಬೇಕು ಎಲ್ಲರೂ ಒಟ್ಟಾಗಿ ಅನ್ನುವಂತಹ ಒಂದು ದೃಷ್ಟಿಕೋನದಲ್ಲಿ ನಾವೆಲ್ಲರೂ ಕೂಡ ಒಂದು ಕುಟುಂಬ ಅನ್ನುವಂಥ ರೀತಿಯಲ್ಲಿ ಭಾವನೆಯಿಂದ ಸುಮ್ಮನೆ ಇದ್ದಾರೆ. ಆದರೆ ಅದು ಆ ತಾಳ್ಮೆಗೂ ಕೂಡ ಒಂದು ಮಿತಿ ಅಂತ ಇದೆ. ಆ ಮಿತಿ ಮೀರಿದಾಗ ಹೇಳ್ತೀವಲ್ಲ, ಅಣೆಕಟ್ಟಿನ ಒಂದು ಇದು ಒಡೆದಾಗ ಹೇಗೆ ಒಂದು ರಭಸವಾಗಿ ಒಂದು ಸುನಾಮಿ ಥರ ಆಗುತ್ತೆ, ಅದೇ ರೀತಿ ನಮ್ಮ ಮಿತಿ ಇವತ್ತು ಮೀರಿದೆ. ಸೊ ಈಗ ಮುಟ್ಬಿಟ್ರೆ ಸರಿಯಾಗಿ ತಟ್ಟುಬಿಡ್ತೀವಿ ಅನ್ನುವಂತಹ ಒಂದು ಸ್ಥಿತಿಗೆ ಇವತ್ತು ಸಮಾಜದ ಎಲ್ಲ ಹಿಂದೂಗಳು ಕೂಡ ಒಗ್ಗಟ್ಟಾಗಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ರಾಜ್ಯದ ದೇಶದ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಕೂಡ ಧರ್ಮಸ್ಥಳದ ಭಕ್ತಾದಿಗಳು ನಾನು ಜೊತೆಲಿದ್ದೀನಿ, ನಾವು ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಒಂದು ಪರ ನಿಂತಿದ್ದೀವಿ ಅಂತ ಹೇಳಿ ಧರ್ಮಸ್ಥಳದ ಚಲೋ ಇರ್ಬೋದು, ಧರ್ಮಸ್ಥಳದ ಒಂದು ಮಂಜುನಾಥನ ಒಂದು ಪ್ರತಿಯೊಬ್ಬರು ಕೂಡ ಆ ವೀರೇಂದ್ರ ಹೆಗಡೆ ಅವರು ಭಕ್ತರು ಎಲ್ಲರೂ ಕೂಡ ಸಪೋರ್ಟನ್ನು ಮಾಡ್ತಿರುವಂಥದ್ದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ.
ಭಕ್ತರು.
ಬಟ್ ಇಷ್ಟು ದಿನ ಹೇಳ್ಕೊಂಬಂದಂತಹ ಬುರುಡೆ ಕತೆಗಳೆಲ್ಲ ಇವತ್ತು ಏನಾಯಿತು ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ.
ಎಸ್ ಮೇಡಮ್, ಇನ್ನ ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ಮತ್ತೆ ಅಪಪ್ರಚಾರ, ಹಿಂದುತ್ವದ ಬಗ್ಗೆನೂ ಕೂಡ ಒಂದಷ್ಟು ಪೋಸ್ಟ್ಗಳನ್ನ ಮಾಡುವಂಥದ್ದು ವಿರುದ್ಧ. ಈ ನಿಟ್ಟಿನಲ್ಲಿ ನೀವು ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ? ಒಂದು ಕಡೆ ಧರ್ಮಸ್ಥಳ ಚಲೋ, ಇನ್ನ ಇದನ್ನ ಅಂದ್ರೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿರುವಂತಹ ನಿಟ್ಟಿನಲ್ಲಿ ನೀವೇನೆಲ್ಲ ಅಭಿಯಾನ ಏನಾದರೂ ಹಮ್ಮಿಕೊಂಡಿದ್ದೀರಾ ಕಾರ್ಯಕ್ರಮ ಅನ್ನುವಂಥದ್ದು?
ಸರ್, ನಾನು ಈ ಮಧ್ಯದಲ್ಲಿ ಒಂದು ಟಾಪಿಕ್ ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈಗ ನೋಡಿ, ನಮ್ಮ ರಾಜ್ಯ ಸರ್ಕಾರ ಚಲನಚಿತ್ರ ನಟಿ ರಮ್ಯಾ ಅವರ ವಿರುದ್ಧ ಅವಹೇಳನಕಾರಿಯಾದಂಥ ಸ್ಟೇಟ್ಮೆಂಟ್ ಕೊಟ್ಟರು, ಕೆಟ್ಟದಾಗಿ ಅವರಿಗೆ ಅವ್ಯಾಚ ಶಬ್ದಗಳನ್ನ ಬಳಸಿದ್ರು ಅನ್ನುವಂಥ ಕಾರಣಕ್ಕಾಗಿ ತುಂಬ ಗಂಭೀರವಾಗಿ ಆ ಪ್ರಕರಣವನ್ನು ದಾಖಲಿಸ್ಕೊಂಡು ಇವತ್ತು 9 ಜನಕ್ಕೆ ಸರಿಯಾಗಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಚೆನ್ನಾಗಿ ರುಬ್ಬಿದ್ದಾರೆ ಅನ್ನುವಂಥದ್ದು ಅದು ಇನ್ನೂ ಮುಂದುವರಿತಿದೆ ಅಂತ ಕೇಳಿದೆ. ನಾನು ಮೊದಲದಾಗಿ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಬ್ಬ ಹೆಣ್ಣಿಗೆ ಈ ರೀತಿ ಮಾಡಿದಾಗ ನೀವು ಅತ್ಯಂತ ತ್ವರಿತವಾಗಿ ನೀವು ತನಿಖೆಯನ್ನು ಮಾಡಿ ಅವರ ಬಗ್ಗೆ ಆ್ಯಕ್ಷನ್ ತಗೊಂಡಿರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಕೆಲಸ. So we appreciate and we are very proud about that matter.
Same thing why can't you do with Dharmasthala? Dharmasthala ಅನ್ನುವಂಥದ್ದು ಕೋಟ್ಯಾಂತರ ಭಕ್ತರ ಒಂದು ಭಾವೈಕ್ಯತೆಯ ಒಂದು ಸಂಕೇತ. ನೀವು ಧರ್ಮಸ್ಥಳದ ಧರ್ಮಾಧಿಕಾರಿ ಮೇಲೆ ಮತ್ತು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಸಾವಿರಾರು ಕಮೆಂಟ್ಸ್ಗಳು, ಲಕ್ಷಾಂತರ ಪೋಸ್ಟ್ಗಳು, ಕೆಟ್ಟ ಕೆಟ್ಟದಾಗಿ ಅವರ ಕುಟುಂಬದವರ ಬಗ್ಗೆ ನಿಂದನೆ ಮಾಡಿ, ಅಪಪ್ರಚಾರ ಮಾಡಿ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ, ಹುಸಿ ಸುಳ್ಳುಗಳನ್ನ ಹೇಳಿದಾಗ ಕೂಡ ನೀವು ಯಾಕೆ ಸರ್ಕಾರ ಅದನ್ನು ಗಂಭೀರವಾಗಿ ತಗೊಂಡಿಲ್ಲ? ಕೇವಲ ಕೇಸ್ ರಿಜಿಸ್ಟರ್ ಆಯಿತು, ಬಟ್ ಆ ತನಿಖೆಯಾಗಿ ಸೂಕ್ತ ಕ್ರಮ ಯಾಕೆ ತಗೊಂಡಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಇದಕ್ಕೆ ಇವತ್ತು ಅವರೇ ಹೇಳ್ದಂಗೆ, ಅವರ ಸರ್ಕಾರದ ಉಪಮುಖ್ಯಮಂತ್ರಿಗಳೇ ಹೇಳ್ದಂಗೆ ಇದರ ಹಿಂದೆ ಷಡ್ಯಂತ್ರ ಇದೆ ಅಂತ ಅವ್ರು ಒಪ್ಕೊಂತಾರೆ. ಅವರೇ ಸರ್ಕಾರದ ಮಂತ್ರಿಗಳೊಬ್ಬರು ದಿನೇಶ್ ಗುಂಡೂರಾವ್ ಅವರು ಹೇಳ್ತಾರೆ, ನಾವು ಕೆಲವು ಎಡಪಂಥೀಯರ ಒಂದು ಒತ್ತಾಯಕ್ಕೆ ಮಾಡಿದ್ವಿ SITಯನ್ನು ರಚನೆ ಮಾಡಿದ್ವಿ ಅಂತ ಹೇಳ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಪ್ಕೊಂತಾರೆ, ಅನೇಕ MLAಗಳು ಕೂಡ ಒಪ್ಕೊಂತಾರೆ. ಅಂದರೆ ಈ ಎಲ್ಲ ಷಡ್ಯಂತ್ರಗಳ ಕುತಂತ್ರಗಳ ಹಿಂದೆ ಇರುವಂಥ ವ್ಯಕ್ತಿ ಯಾರು? ನೀವು ಸತ್ಯನ ನೀವು ಓಪನ್ ಆಗಿ ಹೇಳಕ್ಕಾಗದೆ ನಿಮ್ಮನ್ನು ತಡಿತಾರೋರು ಯಾರು? ಅದೆಲ್ಲವೂ ಕೂಡ ಇವತ್ತು ಕರ್ನಾಟಕ ಜನತೆ ಮುಂದೆ ಗೊತ್ತಾಗಬೇಕು ಅನ್ನುವಂಥದ್ದು ಎಲ್ಲರ ಒಂದು ಅಭಿಲಾಷೆ ಇದೆ. ದಯಮಾಡಿ ನಾನು ಈ ಮುಖಾಂತರ ರಿಕ್ವೆಸ್ಟ್ ಮಾಡ್ತೀನಿ, ಈ ಎಲ್ಲ ಷಡ್ಯಂತ್ರಗಳ ಹಿಂದೆ ಇರುವಂತಹ ರೂವಾರಿಗಳು ಯಾರು, ಅವರಿಗೆ ಇಷ್ಟು ಧೈರ್ಯ ತುಂಬ್ತಾರೋರು ಯಾರು, ಇಷ್ಟು ಮಾನಸಿಕ ಸ್ಥೈರ್ಯ ತುಂಬ್ತಾರೋರು ಯಾರು, ಇದರ ಹಿಂದೆ ಅವರಿಗೆ ಫಂಡು, ಈಗ ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು ಅಥವಾ ಬೇರೆ ಎಲ್ಲ ಕಾರ್ಯಚಟುವಟಿಕೆ ಮಾಡಬೇಕಾದ್ರೆ ಅವ್ರಿಗೆ ಆದಂಥ ಒಂದು ಫಂಡ್ ಬೇಕು, ಫಿನಾನ್ಷಿಯಲ್ ಹೆಲ್ಪ್ ಬೇಕಾಗುತ್ತೆ. ಇದೆಲ್ಲ ಒಂದು ಅವರೇ ಹೇಳ್ದಂಗೆ, ಈಗ ಮಹೇಶ್ ತಿಮ್ಮರೆಡ್ಡಿ ಅವ್ರು ಹೇಳ್ದಂಗೆ ಅವ್ರ ಹತ್ರ ಅಷ್ಟು ಫಂಡ್ ಇರಲಿಲ್ಲ ಅಂತ ಅವ್ರು ಮುಂಚೆ ಎಲ್ಲ ಹೇಳಿದ್ದಾರೆ. ಸೊ ಇದೆಲ್ಲದಕ್ಕೂ ಅವ್ರಿಗೆ ಸಪೋರ್ಟ್ ಮಾಡ್ತಿರೋರು ಯಾರು ಅನ್ನುವಂಥದ್ದನ್ನ ನೀವು ಬಹಿರಂಗವಾಗಿ ಹೇಳಬೇಕು ಅನ್ನುವಂಥ ಒಂದು ಮನವಿಯನ್ನ ಮಾಡ್ತೀನಿ. ಜೊತೆಗೆ ಹೌದು, ಇವತ್ತು ಧರ್ಮಸ್ಥಳದ ವಿರುದ್ಧ ನಡೀತಿರುವಂಥ ಷಡ್ಯಂತ್ರಗಳೆಲ್ಲರೂ ಕೂಡ ಪ್ರತಿಯೊಬ್ಬ ಹಿಂದೂ ಸಮಾಜದ ವ್ಯಕ್ತಿಗೂ ಗೊತ್ತಾಗಬೇಕು ಏನೇನಾಗಿದೆ, ಅಂತೆ ಕಂತೆಗಳನ್ನು ಮೀರಿ ವಾಸ್ತವತೆ ಏನು ಅಂತ ತಿಳಿಸ್ಬೇಕು. ಹಾಗಾಗಿ ನಾವು BJP ವತಿಯಿಂದ ಎಲ್ಲ ಕಡೆಯಲ್ಲೂ ಕೂಡ, ಪ್ರತಿ ಮಂಡಲಗಳಲ್ಲೂ, ಪ್ರತಿ ಕ್ಷೇತ್ರದಲ್ಲೂ ಕೂಡ, ಪ್ರತಿ ಜಿಲ್ಲೆಗಳಲ್ಲೂ ಕೂಡ, ಪ್ರತಿ ಬೂತ್ ಲೆವೆಲಲ್ಲೂ ಕೂಡ ಎಲ್ಲ ಕಾರ್ಯಕರ್ತರ ಜೊತೆಗೆ ಹಿಂದೂ ಸಮಾಜದ ಪ್ರತಿಯೊಬ್ಬರಿಗೂ ಕೂಡ ನಾವು ಅವ್ರಿಗೆ ಮನ ಮುಟ್ಟುವಂತೆ ಇಲ್ಲಿ ನಡೆದಿರುವಂಥ ಷಡ್ಯಂತ್ರಗಳ ಒಂದು ಸವಿಸ್ತಾರವಾದಂತಹ ಊಹಾಪೋಹಗಳ ಒಂದು ಏನು ವ್ಯತ್ಯಾಸ ಇದೆ, ಜೊತೆಗೆ ಸತ್ಯ ಮಿಥ್ಯತೆಗಳ ಒಂದು ಅನಾವರಣ ಏನಿದೆ ಅನ್ನುವಂಥ ವಿಚಾರಗೋಷ್ಠಿಗಳನ್ನ ಎಲ್ಲ ಕಡೆ ಹಮ್ಮಿಕೊಂಡಿದ್ದೀವಿ. ಇದ್ರ ಮುಖಾಂತರ ಹಿಂದೂ ಸಮಾಜವನ್ನು ಜಾಗೃತಿಗೊಳಿಸಬೇಕು ಅನ್ನುವಂತಹ ಒಂದು ಕಾರ್ಯವನ್ನು ಭಾರತೀಯ ಜನತಾ ಪಾರ್ಟಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಇವತ್ತೊಂದು ಆಂದೋಲನವನ್ನು ಮಾಡ್ತಾ ಇದ್ದೀವಿ ಸರ್.
ಕೊನೆಯದಾಗಿ, ಈ ರೀತಿಯಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವಂಥದ್ದು, ಹಿಂದುತ್ವದ ಬಗ್ಗೆ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡುವಂಥವರಿಗೆ ನೀವು ಏನು ಎಚ್ಚರಿಕೆಯನ್ನು ಕೊಡ್ತೀರಾ?
ಎಲ್ಲದಕ್ಕೂ ಒಂದು ಮಿತಿ ಇದೆ. ಮೊದಲನೇದಾಗಿ ಸುಮ್ಮನೆ ಕುತ್ಕೊಂಡು ಏನೋ ಕಮೆಂಟ್ ಹಾಕೋದು ಬೇಡ. ಸೌಜನ್ಯ ಪರ ಎಲ್ಲರೂ ಇದ್ದೀವಿ, ಅದು ಧರ್ಮಸ್ಥಳ ಕ್ಷೇತ್ರನೂ ಇದೆ, ಎಲ್ಲ ಹಿಂದೂಗಳು ಇದ್ದೀವಿ, ಜೊತೆಗೆ ಭಾರತೀಯ ಜನತಾ ಪಕ್ಷನೂ ಇದೆ, ಪ್ರತಿಯೊಬ್ಬರು ಕೂಡ ಸೌಜನ್ಯ ಪರ ಇದ್ದೀವಿ. ಆದರೆ ನೀವು ಸುಮ್ಮನೆ ಕುತ್ಕೊಂಡು ಸೌಜನ್ಯ ವಿರುದ್ಧ ಅಂತ ಹೇಳಿ ಕೇಸನ್ನು ಅಥವಾ ಕಮೆಂಟ್ಸ್ ಹಾಕೋ ಮುಖಾಂತರ ದಿಕ್ಕು ತಪ್ಪಿಸುವಂಥ ಪ್ರಯತ್ನ ಬೇಡ. ಈಗ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಹಾಕಿದವ್ರಿಗೆ ಏನು ಶಿಕ್ಷೆ ಇದೆ ಅನ್ನುವಂಥದ್ದು ಕಾನೂನನ್ನು ನಾವು ನೋಡಿದ್ದೀವಿ. ಒಂದು ಹಂತಕ್ಕೆ ಎಲ್ಲ ತಲುಪಿದೆ. I think ನನಗೆ ನ್ಯಾಯಾಂಗದ ಬಗ್ಗೆ ತುಂಬ ನಂಬಿಕೆ ಇದೆ. ಜೊತೆಗೆ ಮಂಜುನಾಥ ಸ್ವಾಮಿ, ನಾವು ಯಾವಾಗಲೂ ನ್ಯಾಯಕ್ಕೆ ಮತ್ತೊಂದು ಹೆಸರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂತೇಳಿ. ನಾವು ಸಣ್ಣವರಾಗಿದ್ದಾಗಿಂದನೂ ಕೂಡ ಎಲ್ಲೇ ಯಾರಾದರೂ ಒಂದು ತಪ್ಪಿತ ಮಾಡಿದ್ರೆ ಧರ್ಮಸ್ಥಳದ ಮಂಜುನಾಥ ಮೇಲೆ ಆಣೆ ಮಾಡು ಅಂದ್ರೆ ನಮ್ಗೆ ಭಯ ಆಗ್ತಿತ್ತು.
ಅಣ್ಣಪ್ಪ.
ಸುಳ್ಳಿಗೆ ನಾವು ಯಾವತ್ತೂ ಮಾಡೋದಿಲ್ಲ ಅಂದರೆ ಅಷ್ಟು ನಂಬಿಕೆ, ಶ್ರದ್ಧೆ ನಮಗೆಲ್ಲರಿಗೂ ಇದೆ. ಸೊ ಹಾಗಾಗಿ ನೀವು ಕೂಡ ಒಬ್ಬ ಸಮಾಜದಲ್ಲಿರುವಂತಹ ಒಬ್ಬ ಜವಾಬ್ದಾರಿಯುತವಾದಂಥ ವ್ಯಕ್ತಿ ಅಂತ ಭಾವಿಸ್ಕೊಂಡು ಸತ್ಯ ಏನು ಅಸತ್ಯ ಏನು ಅಂತ ಒಂದಷ್ಟು ಕುತ್ಕೊಂಡು ನೋಡಿ. ಸುಮ್ಮನೆ ಪ್ರಚಾರಕ್ಕೋಸ್ಕರ ನೀವು ಏನೇನೋ ಹಾಕಿ, ಈಗೇನಾಗುತ್ತೆ, ಕೆಲವೊಂದು ಹುಚ್ಚಿದೆ ಸರ್, ನಾವು ಒಂದಷ್ಟು ಜನಗಳು ನೋಡ್ತಿದ್ದೀವಿ, ಮ್ಯಾಟ್ರೇ ಬೇರೆನೇ ಇರುತ್ತೆ, ಬಟ್ ಅವ್ರಿಗೆ ವ್ಯೂಸ್ ಬರಬೇಕು, ಜನ ಅವ್ರ ಕಡೆ ಅಟೆನ್ಷನ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಏನೇನೋ ಮಾತಾಡ್ತಾರೆ. ಸೊ ಅದೆಲ್ಲ ತಪ್ಪಿದೆ. ಕಾನೂನು ಇವತ್ತು ತುಂಬ ಸ್ಟ್ರಾಂಗ್ ಇದೆ, ಬಟ್ ನಮ್ಮ ಸರ್ಕಾರನೂ ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸ್ಕೊಬೇಕು. ದಯಮಾಡಿ ಯಾರು ಕೂಡ ಒಂದು ಸಂಸ್ಥೆಯನ್ನು, ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥದ್ದು ಅನೇಕ ವರ್ಷಗಳ, ನೂರಾರು ವರ್ಷಗಳು ಅದರ ಇತಿಹಾಸ ಇದೆ. ಒಂದು ಸಂಸ್ಥೆನ ಕಟ್ಟಿ ಅಷ್ಟೊಂದು ಸೇವೆ ಮಾಡುವಂಥದ್ದು ಅಷ್ಟು ಈಸಿ ಅಲ್ಲ. ಸೊ ನೀವು ಮಾಡುವಂತಹ ಕೆಟ್ಟ ಕಮೆಂಟ್ಸ್ಗಳಿಂದ ಆ ಒಂದು ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದು ಬೇಡ. ಹಾಗಾಗಿ ನಾನು ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡೋದು, ದಯಮಾಡಿ ಅಂಥ ಒಂದು ಕೆಟ್ಟ ಕೆಲಸಕ್ಕೆ ಯಾರೂ ಕೈ ಹಾಕಬೇಡಿ. ಕಮೆಂಟ್ಸು ಮತ್ತು ವೈರಲ್ ಮಾಡುವಂಥದ್ದು ಮತ್ತು ಅವ್ಯಾಚ ಶಬ್ದಗಳನ್ನ ಬಳಸುವಂಥದ್ದು, ನೀವು ಆ ಸ್ಥಾನದಲ್ಲಿದ್ದರೆ ನಿಮ್ಗೆ ಹೇಗೆ ಮನಸ್ಸಿಗೆ ಹರ್ಟ್ ಆಗುತ್ತೆ ಅನ್ನುವಂಥದ್ದನ್ನ ಯೋಚನೆ ಮಾಡಿ ಅನ್ನುವಂಥದ್ದನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್. ಶಿವ ಮೂರನೇ ಕಣ್ಣು ಬಿಟ್ಟಾಗ ಜಗತ್ತು ಹೇಗೆ ಅಲ್ಲಲ್ಲ ಕಲ್ಲಲಾಗುವಂಥದ್ದನ್ನ ನಾವು ನೋಡಿದ್ದೀವಿ, ನಾವು ಪುರಾಣಗಳಲ್ಲಿ, ಕತೆಗಳಲ್ಲೆಲ್ಲ ಕೇಳಿದ್ದೀವಿ, ನೋಡಿದ್ದೀವಿ ಕೂಡ ನಾವು. ಈಗ ಶಿವತಾಂಡವ ಪ್ರಾರಂಭ ಆಗಿದೆ. ಈಶ್ವರ ಮೂರನೇ ಕಣ್ಣನ್ನು ಬಿಟ್ಟಿದ್ದಾನೆ. ಅದರ ಒಂದು ಝಲಕ್ಕು ಮೊನ್ನೆ ಸೋಮವಾರ ಗೊತ್ತಾಯಿತು. ಬುರುಡೆಗ ಕತೆಗಳು, ಸುಜಾತ ಭಟ್ಟಿನ ಕತೆಗಳು ಎಲ್ಲವೂ ಕೂಡ ಸುಳ್ಳು, ಕಟ್ಟು ಕತೆ ಅನ್ನುವಂಥದ್ದು ಇವತ್ತು ಸಮಾಜದ ಎಲ್ಲರಿಗೂ ಕೂಡ ಎದ್ದು ಕಾಣ್ತಿರುವಂಥ ದೃಶ್ಯಗಳು. ಹಾಗಾಗಿ ನಾವು ಕೂಡ ಈ ಧರ್ಮಸ್ಥಳ ಧರ್ಮಕ್ಷೇತ್ರನ ಉಳಿಸೋಣ ಅನ್ನುವಂಥ ಅಭಿಯಾನವನ್ನು ಮಾಡ್ತಿದ್ದೀವಿ. ಜೊತೆಗೆ ಶಿವತಾಂಡವ ಅನ್ನುವಂತಹ ನೃತ್ಯವನ್ನು ಮಾಡೋ ಮುಖಾಂತರ ಶಿವತಾಂಡವ ಹೇಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಜನಗಳಿಗೆ ಮುಟ್ಟಿಸ್ಬೇಕು. ಅದರ ಮುಖಾಂತರ ಯಾರು ವಿರೋಧಿ ಷಡ್ಯಂತ್ರಗಳನ್ನು ಮಾಡ್ತಿರುವಂತಹ, ಕುತಂತ್ರಗಳನ್ನ ಮಾಡ್ತಿರುವಂತಹ ವಿರೋಧಿಗಳಿಗೆ ಒಂದು ಮೆಸೇಜನ್ನು ಕೊಡಬೇಕು ಅನ್ನುವಂತಹ ಒಂದು ಅಭಿಯಾನವನ್ನು ದೊಡ್ಡ ಮಟ್ಟದಲ್ಲಿ ಎಲ್ಲ ಕಡೆನೂ ಮಾಡುವಂಥದ್ದು ನಾವು ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಧನ್ಯವಾದಗಳು. ಅಂದ್ರೆ ಸೌಜನ್ಯಕ್ಕೆ ನಿಜವಾಗಿ ನ್ಯಾಯ ಸಿಗಬೇಕು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದನ್ನು ನಾವು ಖಂಡಿಸ್ತೀವಿ, ಹಿಂದುತ್ವದ ವಿರುದ್ಧ ಅವಹೇಳನಕಾರಿಯಾದಂತಹ ಪೋಸ್ಟ್ ಅನ್ನ ಮಾಡೋದರ ವಿರುದ್ಧ ನಮ್ಮ ಕಾರ್ಯಕ್ರಮ ಅನ್ನುವಂತಹ ಮಾತನ್ನ, ಸಂದೇಶವನ್ನ ಸುನೀತಾ ಮಂಜುನಾಥ್ ಅವರು ನೀಡಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಹರಿಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.